ಈ ಅರಣ್ಯ ಪ್ರದೇಶದಲ್ಲಿ ಅದು ಯಾವುದೋ ಒಂಥರ ಚಿಟ್ಟೆನೋ ಅದೇನೋ ಸೌಂಡ್ ನೋಡಿ ಯಾವ ರೀತಿ ಮಾಡ್ತೈತೆ, ಎಷ್ಟೊಂದು ಸೌಂಡ್ ಬರ್ತೈತೆ ಅಂದರೆ ಒಬ್ಬರೇ ಏನಾದರೂ ಇಲ್ಲಿ ಇದ್ಬಿಟ್ರೆ ತಲೆ ಚಿಟ್ಟಂದೋಯ್ತದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಬೇಸಿಗೆಯಲ್ಲೂ ನೋಡಿ ಯಾವ ರೀತಿ ಹಚ್ಚ ಹಸಿರಿನಿಂದ ಕಣ್ಗೊಳಿಸುತ್ತಿದೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಇದು ಬೇಸಿಗೆ ಸಮಯ, ಆದರೆ ಏಪ್ರಿಲ್ ತಿಂಗಳಲ್ಲಿ ನೋಡಿ ಸೌಂಡ್ ನೋಡಿ, ಅಯ್ಯೋ ಸ್ವಾಮಿ ಏನು ಸೌಂಡ್ ಆಗ್ತೈತೆ ಬ್ರದರು, ಎಷ್ಟು ಚೆನ್ನಾಗಿದೆ ನೋಡಿ. ವೀಕ್ಷಣೆ ವೆರಿ ನೈಸ್.